ನಮಸ್ಕಾರ, ನೀವು ನೋಡುತ್ತಿರುವುದು VaidikShastra ಚಾನೆಲ್. ವಾಸ್ತು ಮತ್ತು ಜ್ಯೋತಿಷ್ಯ ಶಾಸ್ತ್ರದ ನಿಖರವಾದ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮನೆ ಶಾಂತಿ ಮತ್ತು ಐಶ್ವರ್ಯದಿಂದ ಕೂಡಿರಲು ಜೈ ಮಹಾಲಕ್ಷ್ಮಿ ಎಂದು ಕಾಮೆಂಟ್ ಮಾಡಿ. ಇಂದು ನಾವು ತಿಳಿಯಲಿರುವ ವಿಷಯ ಅತ್ಯಂತ ಪವಿತ್ರವಾದದ್ದು, ಗೋವಿಗೆ ಕೈಯಿಂದ ಆಹಾರ ನೀಡುವುದರಿಂದ ಉಂಟಾಗುವ ದೈವಿಕ ಮತ್ತು ಜ್ಯೋತಿಷ್ಯ ಲಾಭಗಳು. ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಜೀವವು ಭಗವಂತನ ಸ್ವರೂಪವೇ. ಅದರಲ್ಲಿಯೂ ಗೋವು ಅನಾದಿ ಕಾಲದಿಂದಲೇ 33 ಕೋಟಿ ದೇವತೆಗಳ ಸ್ವರೂಪ ಎಂದು ಪೂಜಿಸಲ್ಪಡುತ್ತಿದೆ. ಗೋವು ಕೇವಲ ಒಂದು ಪ್ರಾಣಿಯಲ್ಲ, ಅದು ಮಹಾಲಕ್ಷ್ಮಿಯ ರೂಪ ಮತ್ತು ಕಾಮಧೇನುವಿನ ಪ್ರತೀಕ. ಅದರಿಂದಲೇ GoSeva ನಮ್ಮ ಧರ್ಮದ ಅತ್ಯಂತ ಪವಿತ್ರ ಕರ್ತವ್ಯವಾಗಿದೆ. ಗೋವಿಗೆ ಕೈಯಿಂದ ಆಹಾರ ನೀಡುವುದರಿಂದ ಉಂಟಾಗುವ ಲಾಭಗಳು. ಗೋಧಿಯ ರೊಟ್ಟಿ ನೀಡಿದರೆ ಸೂರ್ಯನ ಅನುಗ್ರಹ ದೊರೆಯುತ್ತದೆ, ದೇಹದ ಶಕ್ತಿ ಮತ್ತು ಆರೋಗ್ಯ ಹೆಚ್ಚುತ್ತದೆ. ಬೆಲ್ಲ ಮತ್ತು ಬಾಳೆಹಣ್ಣು ನೀಡಿದರೆ ರಾಹು ಮತ್ತು ಕೇತುಗಳ ಕಾಟ ಕಡಿಮೆಯಾಗುತ್ತದೆ. ಹಸಿರು ಹುಲ್ಲು ನೀಡಿದರೆ ಬುಧನ ಅನುಗ್ರಹ ದೊರೆಯುತ್ತದೆ. ಚಿಕ್ಕ ಮಕ್ಕಳಿಗೆ ಹುಲ್ಲನ್ನು ಮುಟ್ಟಿಸಿ ಗೋವಿಗೆ ನೀಡಿಸಿದರೆ ಅವರಲ್ಲಿ ಜ್ಞಾನ ಮತ್ತು ಸ್ಮರಣಶಕ್ತಿ ವೃದ್ಧಿಯಾಗುತ್ತದೆ. ಬಾಳೆಹಣ್ಣುಗಳು ನೀಡುವುದರಿಂದ ಗುರುವಿನ ಅನುಗ್ರಹ ದೊರೆಯುತ್ತದೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಸಾಧ್ಯವಾಗುತ್ತದೆ. ಸಿಹಿ ತಿಂಡಿ, ಸಿಹಿ ರೊಟ್ಟಿ ಅಥವಾ ನೀರು ನೀಡಿದರೆ ಚಂದ್ರನ ಅನುಗ್ರಹ ಸಿಗುತ್ತದೆ. ಇದು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ನೀಡುತ್ತದೆ. ನೆನೆಸಿದ ಬೇಳೆ ಅಥವಾ ಬೆಲ್ಲ ನೀಡಿದರೆ ಮಂಗಳನ ಅನುಗ್ರಹ ದೊರೆಯುತ್ತದೆ. ವಿವಾಹ ಮತ್ತು ಸಂತಾನ ವಿಷಯಗಳಲ್ಲಿ ಶುಭ ಫಲಗಳು ಸಿಗುತ್ತವೆ. ಗೋವಿಗೆ ಕೈಯಿಂದ ಆಹಾರ ನೀಡುವ ಸಮಯದಲ್ಲಿ ನಮ್ಮ ಕೈಯಲ್ಲಿರುವ ರೇಖೆಗಳು ಧನಾತ್ಮಕವಾಗಿ ಬದಲಾಗುತ್ತವೆ. ಇದು ನಮ್ಮ ಜಾತಕದ ಗ್ರಹದೋಷಗಳನ್ನು ಶಮನಗೊಳಿಸಲು ಸಹಾಯಕವಾಗುತ್ತದೆ. ಸಾಢೇ ಸಾತಿ ಶನಿ, ಪಂಚಮ ಶನಿ ಅಥವಾ ಅರ್ಧಾಷ್ಟಮ ಶನಿ ಇದ್ದರೂ GoSeva ಯ ಪರಿಣಾಮದಿಂದ ಅದರ ದುಷ್ಪ್ರಭಾವ ಕಡಿಮೆಯಾಗುತ್ತದೆ. ಹಿಂದಿನ ಕಾಲದಲ್ಲಿ ಯಾವ ಯಜ್ಞಕ್ಕೂ ಗೋಗ್ರಾಸವಿಲ್ಲದೆ ಪ್ರಾರಂಭಿಸುತ್ತಿರಲಿಲ್ಲ. GoSeva ಮತ್ತು ಗೋಗ್ರಾಸ ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಭಾಗವಾಗಿವೆ. ಮನೆಯಲ್ಲಿ ಶ್ರೀಕೃಷ್ಣನ ಚಿತ್ರ ಹಾಗೂ ಸುತ್ತಲೂ ಗೋವುಗಳ ಚಿತ್ರ ಇಟ್ಟುಕೊಂಡರೆ ಅದು ಶುಭ ಮತ್ತು ಶಾಂತಿಯನ್ನು ತರಿಸುತ್ತದೆ. ವಾರಕ್ಕೆ ಒಮ್ಮೆ ಗೋವಿಗೆ ಕೈಯಿಂದ ಆಹಾರ ನೀಡುವುದರಿಂದ ಅದು ಯಾವುದೇ ಪೂಜೆ ಅಥವಾ ಯಜ್ಞದ ಸಮಾನ ಫಲವನ್ನು ನೀಡುತ್ತದೆ. ಇದು ಧರ್ಮ, ದೈವಭಕ್ತಿ ಮತ್ತು ಗ್ರಹಶಾಂತಿಯ ಸಾಂದ್ರ ರೂಪವಾಗಿದೆ. ಇಂತಹ ಆಧ್ಯಾತ್ಮಿಕ ಮತ್ತು ವೈದಿಕ ಜ್ಞಾನವನ್ನು ತಿಳಿದುಕೊಳ್ಳಲು ದಯವಿಟ್ಟು VaidikShastra ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತುವುದನ್ನು ಮರೆತಿರಬೇಡಿ. ಧನ್ಯವಾದಗಳು.